ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನನ್ನ ವಂದನೆಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗೃಹ ಜ್ಯೋತಿ ಮಾಡೋದ್ರಿಂದ ಎಷ್ಟೋ ಹೆಣ್ಮಕ್ಳಿಗೆ ದಿನ ಪ್ರತಿ ತಿಂಗಳು 500ರಿಂದ 600 ರೂಪಾಯಿ ಕಟ್ಟಬೇಕಾಗಿತ್ತು. ಪ್ರತಿ ಮಂತು ಬಿಡಂಗೇ ಇಲ್ಲ. ಕೆಬಿ ಅವರು ಓಡ್ ಬಂದ್ಬಿಡೋರು, ಕಟ್ ಮಾಡೋರು. 600 700 ಆದರೆ ಕಟ್ ಮಾಡಿ ಬಿಸಾಕ್ಬಿಡ್ತಾಯಿದ್ರು. ಈಗ ಅದರಿಂದ ಎಷ್ಟೋ ಮನೆಗಳಿಗೆ 500ರಿಂದ 600 ರೂಪಾಯಿ ಉಳಿತಾಯ ಆಗುತ್ತೆ. ಆ ಹಣನ ಹಾಲ್ಗೆ ಯಾರು ಉಪಯೋಗಿಸ್ಕೋಬೋದು, ಊಟಕ್ಕೆ ಯಾರು ಉಪಯೋಗಿಸ್ಬೋದು, ಮಕ್ಕಳ ಫೀಸ್ಗೆ ಯಾರು ಉಪಯೋಗಿಸ್ಕೋಬೋದು. ಪ್ರತಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸ ಅಂದರೆ ಗೃಹ ಜ್ಯೋತಿ ಕೆಲಸ ಮಾಡೋದು ತುಂಬ ಅನುಕೂಲ ಆಯಿತು. ಅದರಿಂದ ಪ್ರತಿ ಗ್ರಾಮದಲ್ಲಿ, ನಮ್ಮ ಗ್ರಾಮ 150 ಮನೆಗಳಿದೆ. 150 ಮನೆಗಳಲ್ಲಿ ಪ್ರತಿ ಮನೆಗೆ 500 ರೂಪಾಯಿ ಉಳಿತದೆ. 7 ಲಕ್ಷ 8 ಲಕ್ಷ ರೂಪಾಯಿ ಕೆಬಿ ಉಳಿತಾಯ ಆಗ್ತಾ ಇದೆ. ಆ ಹಣನ ಪ್ರತಿ ಮನೆಯವರು ತಮ್ಮ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ಕೊತಾ ಇದ್ದಾರೆ. ಯಾವುದೇ ಒಂದು ಹಾಲು ಆಗಿರ್ಬೋದು, ಮೊಸರಾಗಿರ್ಬೋದು, ಮತ್ತು ಅನ್ನ ಊಟಕ್ಕಾಗಿರ್ಬೋದು, ಯಾವುದೇ ವಿಚಾರಕ್ಕಾದ್ರೂ ಉಪಯೋಗಿಸ್ಕೋಬೋದು. ಮಕ್ಕಳ ಫೀಸು, ಬುಕ್ಕು ಪ್ರತಿಯೊಂದಕ್ಕೂ ಕಟ್ಟಕ್ಕಂತ ಸಿದ್ದರಾಮಯ್ಯ ಮಾಡಿದ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು. ಸಿದ್ದರಾಮಯ್ಯನವರೇ, ತಾವು ಗೃಹ ಜ್ಯೋತಿ ಮಾಡಿದ್ರೆ, ಗೃಹ ಲಕ್ಷ್ಮಿ ಮಾಡೋದ್ರಿಂದ ಪ್ರತಿ ಮನೆಗೂ 2000 ರೂಪಾಯಿ ಬರ್ತಾ ಇದ್ದರಿಂದ ನಮ್ಮ ಮನೆಯಲ್ಲಿ ನಾನು ಹಳ್ಳಿಯಲ್ಲಿ ಓದಿಸ್ತಾ ಇದ್ದೆ ಮಗುನ. ಆ ಮಗುನ ನಾನು ಮೈಸೂರಿಗೆ ಕರ್ಕೊಂಬಂದು 2000 ರೂಪಾಯಿನ ಪ್ರತಿ ತಿಂಗಳು ಇವ್ರು ಏನು ಕೊಡ್ತಾ ಇದ್ದಾರೆ ಹಣನ ನಾನು ಮೈಸೂರಲ್ಲಿ ಸ್ಕೂಲ್ ಸೇರಿಸಿ ಅವಳನ್ನ ಕಾನ್ವೆಂಟಿಗೆ ಸೇರಿಸ್ತಿದ್ದೀನಿ. ನನ್ನ ಮಗಳು ಹಳ್ಳಿಲಿ ಹೋಗ್ತಿದ್ರೆ ಮಗಳು 60ಕ್ಕೆ 56% ತೆಗೆದಾಳೆ ಅಂತ ನನಗೆ ಖುಷಿಯಾಗಿ ಹೆಮ್ಮೆ ಪಡ್ತಾ ಇದ್ದೀನಿ. ಅದಂತೂ ಮಿಸ್ಸೇ ಇಲ್ಲ. ಆದ್ದರಿಂದ ಮತ್ತೆ ಮುಖ್ಯಮಂತ್ರಿಯವ್ರಿಗೆ ಇನ್ನೊಂದು ಸಲಹೆ ಮಾಡ್ಕೊತಾ ಇದ್ದೀನಿ. ರೈತರು ಇಲ್ಲಿ ಇದ್ದಾರೆ, ರೈತರು ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ಅವ್ರು ಏನು ನಮಗೆ RR number ಕಟ್ಟಿಸಿ ರೈತರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಂ ಸರ್.